ಕಾಸರತುಗಾoವ ಪಿಕೆಪಿಎಸ್ ಚುನಾವಣೆ ಅವಿರೋಧ ಆಯ್ಕೆ. ಬಾಲ್ಕಿ ತಾಲೂಕಿನ ಕಾಸರತುಗಾoವ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಯ ನೂತನ ಅಧ್ಯಕ್ಷರಾಗಿ ರೇಖಾಬಾಯಿ ದೇವಿದಾಸ, ಉಪಾಧ್ಯಕ್ಷರಾಗಿ ಸೌದಾಗಾರ ಮೆಹತ್ರಿ ಶುಕ್ರವಾರ ಅವಿರೋಧವಾಗಿ ಆಯ್ಕೆಯಾದರು. ಪಿಕೆಪಿಎಸ್ ನೂತನ ನಿರ್ದೇಶಕರಾಗಿ ಸನ್ನಪ್ಪ ಎಂ ಪಾಟೀಲ್, ಜ್ಯೋತಿಬಾ ಪವರ್, ಶಿವಕುಮಾರ್ ಬಿರಾದಾರ್, ಸಂತೋಷ್ ಬಿರಾದಾರ್, ಸಿದ್ದೇಶ್ವರ ಪಾಟೀಲ್, ಮಡಿವಾಳಪ್ಪ ಪಾಟೀಲ, ರಾಜಮತಿ ಬಿರಾದಾರ್, ಉರ್ಮಿಳಾ ಪಾಟೀಲ, ಮಾರುತಿ ಶೃಂಗಾರಿ, ರಶೀದಾ ಮಿಯಾ ಶಾಖೆ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಸೂರ್ಯಕಾಂತ್ ಖುಳೆ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಹಂಸರಾಜ ಪಾಟೀಲ, ಪಿಕೆಪಿಎಸ್ ಮಾಜಿ ಅಧ್ಯಕ್ಷ ಶಿವರಾಜ್ ಪಟೇಲ್, ಮಧುಕರ್ ಕಾನಾಜಿ, ಶಿವಶೆಟ್ಟಿ ಪಟೇಲ್, ದಿಲೀಪ್ ಪಾಟೀಲ, ಬಾಬುರಾವ್ ಪಟೇಲ್, ರಮೇಶ್ ಪಾಟೀಲ, ದ್ಯಾನೋಬಾ ಪಾಟೀಲ, ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕಾಸರತುಂಗಾವ್ ಮುಖ್ಯ ಕಾರ್ಯನಿರ್ವಾಹಕ ರಾಜಕುಮಾರ ಬಿರಾದಾರ, ಪರಮೇಶ್ವರ ಬಿರಾದಾರ, ಸಾವಿತ್ರಿ ಬಿರಾದಾರ, ಶಿವಲಿಂಗಪ್ಪ ಬಿರಾದಾರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಕಾಸರತುಂಗಾವ.